ಮಿತಿ ಮೀರಿದ ಮೈಕ್ರೋ ಫೈನಾನ್ಸ್ ಟಾರ್ಚರ್. ಫೈನಾನ್ಸ್ ಕಾಟಕ್ಕೆ ರಾಮನಗರದಲ್ಲಿ ಬೇಸತ್ತ ಮಹಿಳೆ ಆತ್ಮಹತ್ಯೆ. ಚಾಮರಾಜನಗರದಲ್ಲಿ ಸಾಲ ಕೊಟ್ಟವರ ಕಿರುಕುಳಕ್ಕೆ ಊರೇ ಬಿಟ್ರು. ಮೈಕ್ರೋ ಫೈನಾನ್ಸ್ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಲು ನಿರ್ಧಾರ. ಜನರಿಗಾಗಿ ಸಹಾಯವಾಣಿ ತೆರೆದ ಡಿಸಿ ಶಿಲ್ಪನಾಗ್. ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಎರಡು ಆರು ಎರಡು ಎರಡು ಮೂರು ಒಂದು ಆರು ಸೊನ್ನೆ. ಇದು ನಿಜಕ್ಕೂ ಆತಂಕ ಪಡುವ ಸಂಗತಿ. ಯಾಕಂದ್ರೆ ರಾಜ್ಯದ ಜನರೆಲ್ಲ ಸಾಲಗಾರರಾಗ್ತಿದ್ದಾರೆ. ತೆಗೆದುಕೊಂಡ ಸಾಲವನ್ನ ತೀರಿಸಲಾಗದೆ, ಬಡ್ಡಿಯ ಭಾರ ಹೊರಲಾಗದೆ, ಸಾಲಗಾರರ ಟಾರ್ಚರ್ ತಾಳಲಾರದೆ ಮನೆಗೆ ಬೀಗ ಹಾಕಿ ಇಡೀ ಊರಿಗೆ ಊರೇ ಖಾಲಿಯಾಗ್ತಿದೆ. ಇನ್ನು ಕೆಲವರಂತೂ ಸಾಲಗಾರರ ಟಾರ್ಚರ್ ತಾಳಲಾರದೆ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಅಟ್ಟಹಾಸ ಮಿತಿ ಮೀರಲು ಕಾರಣ ಏನು? ಇದರಲ್ಲಿ ರಾಜ್ಯದ ಜನರ ತಪ್ಪೇನಾದ್ರೂ ಇದೆಯಾ ಅಥವಾ ಇದಕ್ಕೆ ಆರ್ಥಿಕ ಹಿಂಜರಿತ ಕಾರಣನಾ? ಇವೆಲ್ಲವನ್ನು ತಿಳಿಯೋಣ ಇವತ್ತಿನ Vijaya Times Trending News ನಲ್ಲಿ. ನಾನು ಸೌಜನ್ಯ. ಮೈಕ್ರೋ ಫೈನಾನ್ಸ್ ಟಾರ್ಚರ್, ಊರು ಬಿಟ್ಟ ಗ್ರಾಮಸ್ಥರು. ಇದು ಚಾಮರಾಜನಗರದ ಒಂದು ಊರಿನ ಕಥೆಯಲ್ಲ. ನಮ್ಮ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮೈಕ್ರೋ ಫೈನಾನ್ಸ್ನವರ ಟಾರ್ಚರ್ ವಿಪರೀತವಾಗಿ ಹೆಚ್ಚಾಗಿದೆ. ಅದರಲ್ಲೂ ಚಾಮರಾಜನಗರ, ಯಾದಗಿರಿ, ರಾಮನಗರ, ಮೈಸೂರು, ವಿಜಯಪುರ ಸೇರಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಾಲ ಪಡೆದವರು ಫೈನಾನ್ಸ್ನವರ ಕಿರುಕುಳ ತಾಳಲಾರದೆ ಊರು ಬಿಟ್ಟೇ ಓಡುತ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳಾದ ಸಖಿ, ಗ್ರಾಮೀಣ ಕೂಟ, ಐಎನ್ಟಿ, ಉಜ್ವಲ ಮುಂತಾದ ಫೈನಾನ್ಸ್ ಕಂಪನಿಗಳು ಮಹಿಳಾ ಗುಂಪುಗಳನ್ನೇ ಹುಡುಕಿ ಸಾಲ ನೀಡುತ್ತವೆ. ಸಾಲ ತೀರಿಸಿಲ್ಲ ಅಂದ್ರೆ ಇನ್ನಿಲ್ಲದ ರೀತಿ ಟಾರ್ಚರ್ ನೀಡ್ತಾರೆ. ಟಾರ್ಚರ್ ತಾಳಲಾರದೆ ಮನೆ ಖಾಲಿ ಮಾಡಿ ಹೋದ್ರೂ ಕೂಡ ಖಾಲಿ ಇರುವ ಮನೆಗಳಿಗೆ ಫೈನಾನ್ಸ್ ಏಜೆಂಟರ್ ಸೀಲು ಹೊಡೆದು ಗೋಡೆ ಮೇಲೆ ತಮ್ಮ ಫೈನಾನ್ಸ್ ಹೆಸರು ಬರೆದು ಹೋಗ್ತಿದ್ದಾರೆ. ಕಿರುಕುಳಕ್ಕೆ ಮಹಿಳೆ ಬಲಿ. ರಾಮನಗರದ ತಿಮ್ಮಯ್ಯನ ದೊಡ್ಡಿಯಲ್ಲಿ ಅರವತ್ತು ವರ್ಷದ ಮಹಿಳೆ ಯಶೋದಮ್ಮ ಫೈನಾನ್ಸ್ ಕಾಟಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಎಂಟಕ್ಕೂ ಹೆಚ್ಚು ಫೈನಾನ್ಸ್ ಕಂಪನಿಯಲ್ಲಿ ಯಶೋದಮ್ಮ ಐದು ಲಕ್ಷ ಸಾಲ ಪಡೆದಿದ್ರು. ಆದ್ರೆ ಸಾಲ ಮರುಪಾವತಿ ಮಾಡಲು ಆಗಿರ್ಲಿಲ್ಲ. ಫೈನಾನ್ಸ್ನವರು ಹಣ ಕಟ್ಟಿ ಎಂದು ಕಿರುಕುಳ ನೀಡ್ತಿದ್ರು. ಇದರಿಂದ ಬೇಸತ್ತ ಯಶೋದಮ್ಮ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಡ್ಡಿಯಲ್ಲ ಚಕ್ರಬಡ್ಡಿ, ಸಾಲಕ್ಕೂ ಮುನ್ನ ಧಮಕಿ.
ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಅಟ್ಟಹಾಸ ಎಷ್ಟು ಮಿತಿ ಮೀರುತ್ತಿದೆ ಅಂದ್ರೆ, ಇವರು ಸಾಲ ಕೊಡೋ ಮುನ್ನವೇ ಜನರಿಗೆ ಧಮಕಿ ಹಾಕ್ತಾರಂತೆ. ಹಣ ಕಟ್ಟಿಲ್ಲ ಅಂದ್ರೆ ನಿಮ್ಮ ಆಸ್ತಿ ಮನೆ ಜಪ್ತಿ ಮಾಡ್ತೇವೆ ಎಂದು ಬೆದರಿಕೆ ನೀಡ್ತಾರಂತೆ. ಐವತ್ತು ಸಾವಿರ ಪಡೆದ್ರೆ ಪ್ರತಿ ತಿಂಗಳು ಹದಿನೈದು ಸಾವಿರ ಬಡ್ಡಿ ಕಟ್ಬೇಕಂತೆ. ಶೇಕಡ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರು ಪರ್ಸೆಂಟ್ ಬಡ್ಡಿ ಹಾಕುತ್ತೆ. ಪ್ರತಿ ತಿಂಗಳು ಮನೆಗೆ ಬಂದು ಫೈನಾನ್ಸ್ನವರು ಬಡ್ಡಿ ಕೇಳ್ತಾರೆ. ಕೊಡ್ಲಿಲ್ಲ ಅಂದ್ರೆ ಟಾರ್ಚರ್ ಮಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಸಾಲ ಕೊಟ್ಟವರ ಕಾಟಕ್ಕೆ ಬೇಸತ್ತ ಬಾಲಕನೊಬ್ಬ ತನ್ನ ಕಿಡ್ನಿ ಮಾರಿಯಾದ್ರೂ ತಂದೆ ತಾಯಿಯ ಸಾಲ ತೀರಿಸುತ್ತೇನೆ ಎಂದು ನೊಂದು ಹೇಳಿದ್ದ. ಮೈಕ್ರೋ ಫೈನಾನ್ಸ್ ಕಂಪನಿಗೆ ಸಿಎಂ ಖಡಕ್ ಎಚ್ಚರಿಕೆ. ಈ ಮೈಕ್ರೋ ಫೈನಾನ್ಸ್ ಕಾಟ ರಾಜ್ಯಾದ್ಯಂತ ಇದೆ. ಜನ ಸಹಾಯಕ್ಕಾಗಿ ಸರ್ಕಾರದ ಬಳಿ ಅಂಗಲಾಚುತ್ತಿದ್ದಾರೆ. ಚಾಮರಾಜನಗರದಲ್ಲಂತೂ ಊರಿಗೆ ಊರೇ ಖಾಲಿಯಾಗಿದೆ. ಈ ಎಲ್ಲಾ ಘಟನೆಗಳನ್ನ ಗಮನಿಸಿ ಸಿಎಂ ಸಿದ್ದರಾಮಯ್ಯ ಮೈಕ್ರೋ ಫೈನಾನ್ಸ್ ಮಂದಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇನ್ಮುಂದೆ ಜನರಿಗೆ ಮೈಕ್ರೋ ಫೈನಾನ್ಸ್ ಕಿರುಕುಳ ನೀಡಿದ್ರೆ ಅವರಿಗೆ ಕಠಿಣ ಶಿಕ್ಷೆ ಕಾದಿದೆ ಎಂದು ಸಿಎಂ ಸಿದ್ದರಾಮಯ್ಯ ಎಚ್ಚರಿಕೆ ನೀಡಿದ್ದಾರೆ.
ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಇನ್ನು ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಸಮರ ಸಾರಿದ್ದಾರೆ. ಜನರ ನೋವು ಆಲಿಸಲು ಸಹಾಯವಾಣಿ ತೆರೆದಿದ್ದಾರೆ. ಜನರ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಎರಡು ಆರು ಎರಡು ಎರಡು ಮೂರು ಒಂದು ಆರು ಸೊನ್ನೆಗೆ ಕರೆ ಮಾಡಿ ಸಮಸ್ಯೆಯನ್ನ ತಿಳಿಸಬಹುದು. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂಬತ್ತು ನಾಲ್ಕು ಎರಡು ಒಂಬತ್ತು ಸೊನ್ನೆ ಒಂದಕ್ಕೆ ಸಮಸ್ಯೆ ಬಗ್ಗೆ ವಾಟ್ಸ್ಆಪ್ ಮೂಲಕ ಸಂದೇಶ ರವಾನಿಸಬಹುದು. ಹಾಗೂ email F F M C Chamarajanagar at Gmail dot ಕಾಮ್ಗೂ ಕೂಡ ಸಮಸ್ಯೆಯ ಬಗ್ಗೆ ಮಾಹಿತಿಯನ್ನ ನೀಡಬಹುದು. ಹಾಗೂ ಪೊಲೀಸ್ ಕಂಟ್ರೋಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ನಾಲ್ಕು ಆರು ಸೊನ್ನೆ ಸೊನ್ನೆಗೆ ದೂರು ನೀಡಲು ಜಿಲ್ಲಾಡಳಿತ ಮನವಿ ಮಾಡಿದೆ. ಆದ್ರೆ ಇಲ್ಲಿ ಫೈನಾನ್ಸ್ ಕಂಪನಿಗಳ ಜೊತೆ ಜೊತೆಗೆ ಜನರದ್ದು ಕೂಡ ತಪ್ಪು ಇದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಮಾತು ಮರೆತು ಬೇಕಾಬಿಟ್ಟಿ ಶೋಕಿಗಾಗಿ ಸಾಲ ಮಾಡಿ ಶೂಲಕ್ಕೆ ಸಿಲುಕ್ತಾರೆ. ಅರ್ಜೆಂಟ್ ಆಗಿ ಸಾಲ ಪಡೆಯಲು ಹಿಂದೆ ಮುಂದೆ ನೋಡದೆ ಮೈಕ್ರೋ ಫೈನಾನ್ಸ್ ಮೊರೆ ಹೋಗಿ ಸಮಸ್ಯೆಗೆ ಸಿಕ್ಕಾಕೊಂಡು ಒದ್ದಾಡ್ತಾರೆ. ಇನ್ನು ಸಾಲ ಕೊಡಬೇಕಾದ ಬ್ಯಾಂಕ್ಗಳು ಶ್ಯೂರಿಟಿ ನೂರಾರು ನೀತಿ ನಿಯಮಗಳು ಅಂತ ಹೇಳ್ತಾರೆ. ಇದರಿಂದ ಜನ ಶ್ಯೂರಿಟಿ ಇಲ್ಲದೆ ಸುಲಭವಾಗಿ ಸಿಗುವ ಮೈಕ್ರೋ ಫೈನಾನ್ಸ್ ನತ್ತ ಹೊರಳುತ್ತಾರೆ. ಹಾಗಾಗಿ ಜನ ಕೂಡ ಎಚ್ಚೆತ್ಕೊಂಡು ಕಂಡ ಕಂಡ ಮೈಕ್ರೋ ಫೈನಾನ್ಸ್ ನಲ್ಲಿ ಸಾಲ ಮಾಡದೆ ನೆಮ್ಮದಿಯಿಂದ ಇರುವುದು ಉತ್ತಮ. ಅದೇನೇ ಇರ್ಲಿ, ಜನ ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ಳಬೇಕಿದೆ. ಇಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಳಿ ಸಾಲ ಪಡೆಯೋದಕ್ಕೂ ಮುನ್ನ ನೂರಲ್ಲ ಸಾವಿರ ಬಾರಿ ಯೋಚನೆ ಮಾಡಬೇಕಿದೆ. ಒಂದ್ ವೇಳೆ ನೀವು ಸಾಲ ಪಡೆದಿದ್ದೇ ಆದಲ್ಲಿ ನಿಮ್ಮ ಬದುಕು ಬೀದಿಗೆ ಬರೋದು ಗ್ಯಾರಂಟಿ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಬದಲಾವಣೆಯ ಹಾದಿಗಾಗಿ ನೋಡ್ತಾ ಇರಿ Vijaya Times.